ಸೊಸಿಲ ನೋಡು ನನ್ನ ಮಗ ನೋಡು, ಒಂಚೂರಾರ ಗಲಾಟೆ ಮಾಡೋಣ. ನನ್ನಂಗೆ ಭಾಳ ಸೈಲೆಂಟು.
ಕಣಪ್ಪ, ನೀನು ಹೊಸಿ ಸೈಲೆಂಟಾ? ಸೈಲೆಂಟ್ ಆಗಿರೋದಕ್ಕೆ ಇಂಥ ಕೆಲಸ ಮಾಡಿರೋದು.
ಎಂತ ಕೆಲಸ ಮಾಡಿದಾನು ಹೆಂಗ ಕಣಪ್ಪ. ಸದ್ಯಕ್ಕೆ ಹೆಂಗೋ ಒಂದು ಆದ್ವಲ್ಲ, ಅಷ್ಟೇ ಸಂತೋಷ ಕಲೆ, ಅಷ್ಟೇ ನೆಮ್ಮದಿ. ಎಲ್ಲೂ ಒಬ್ರಿಗೊಬ್ರು ದೂರ ಆದವೋ ಏನೋ ಅಂತ ಹುಸಿ ಬೇಜಾರಾಗಿತ್ತಿಲ್ಲ ನನಗೆ, ಗೊತ್ತಾ?
ಅಯ್ಯೋ ಅಯ್ಯೋ, ಸುಮ್ ಕೂತ್ಕೋ. ಹಂಗನ್ನದಾಗಿ ಮತ್ತೆ ಇನ್ನೊಬ್ಳಿಗೆ ತಾಳಿ ಕಟ್ತಿದೆ ನೀನು, ಅಷ್ಟು ಇಷ್ಟಪಡೋನು.
ಏನು ಮಾಡನ್ಲೇ, ನನ್ನ ಹಣೆ ಬರ ಸರಿಯಾಗಿತ್ತಿಲ್ವಲ್ಲ. ಅವ್ವ ಅಪ್ಪ ಎಷ್ಟು ಹೇಳಿದ್ರು ಕೇಳಿಲ್ಲ ಬಡ್ಡತ್ತಾವು, ಅದಕ್ಕೆ ಈ ಥರ ಆಯಿತು. ಅಯ್ಯೋ ಬಿಡು, ಏನೋ ಹಣೆ ಬರಿತ್ತು. ಸದ್ಯಕ್ಕೆ ಅವಳು ಹೋಗಿದ್ದು ಒಳ್ಳೇದೇ ಆಯಿತು. ಇಲ್ಲ ಅಂದಿದ್ರೆ ಅವಳೇನೋ ಚೆನ್ನಾಗಿದ್ರೆ ನಮ್ಮ ಅವನು ನಮ್ಮ ಅಪ್ಪನವೇ ಹೆಂಗಾರ ಮಾಡಿ ಸುತ್ತಾಕ್ಬಿಡೋಳು. ನಾನೇ ಅವಳು ಕೊಟ್ಟೆ ಒಂದು ದಿವ್ಸ ಚೆನ್ನಾಗಿರ್ತಿಲ್ಲ ಕಲೆ. ಅವಳು ಅದೇನೋ ರಥ ಮಾಡ್ತೀನಿ ಅಂತ ಅವಳು ಅಂದ್ಲು, ನನಗೂ ಮನ್ಸಿತ್ತಿಲ್ವಲ್ಲ. ನಾನು ಮನ್ಸೆಲ್ಲ ನಿಂತವಿರ್ಬೇಕಾದ್ರೆ ನನಗೆ ಹೆಂಗೆ ಅವಳು ಕೊಟ್ಟೆ ಸಂಸಾರ ಮಾಡಕ್ಕೆ ಮನ್ಸು ಬಂದದು ಹೇಳು. ನಾನು ಅದಕ್ಕೆ ಅವಳನ್ನ ಒಂದು ದಿವ್ಸಲುವೆ ಅವಳ ನೀರು ಕೈಗೆ ನೀರು ಇಸ್ಕೊಂಡು ಊಟನೂ ಉಡಿತಿಲ್ಲ ನಾನು, ಗೊತ್ತಾ? ನಿನ್ನೆ ನೆನಪರೇ ಇದ್ದೆ.
ಅಯ್ಯಯ್ಯೋ ನೋಡಿ ಸಾಕು ಸುಮ್ಮನಿರಪ್ಪ, ಈ ನಾಟಕ ಎಲ್ಲ ಗೊತ್ತು ಕಣ ಚೆನ್ನಾಗಿ ನನಗೆ. ಓಹೋ, ಹಂಗನ್ನದಾಗಿರೋ ಮದುವೆಯಲ್ಲಿ ತಾಳಿನೇ ಕಟ್ತಿದ್ದಿಲ್ಲ ನೀನು, ನಾನು ಕಟ್ಟಕ್ಕೆ ಅನ್ಬೋದಾಗಿತ್ತು. ರಾತ್ರ ರಾತ್ರ ಹೋಗಿ ನೀನು ತಾಳಿ ಕಟ್ತಿದ. ಆಹಾ, ಇಂಥ ನಾಟಕಕ್ಕೆ ಕಮ್ಮಿ ಇಲ್ಲ ನೀನು, ಹಿಂಗ್ ನಾಟಕ ಆಡಿ ಅಲ್ವಾ ನೀನು?
ನೋಡಪ್ಪ, ಹಿಂಗೆ ಇರೋದು ಹೇಳಿದ್ರೆ ಮನ್ಸ ನಂಬಕ್ಕಿಲ್ಲ ಅನ್ನೋದು. ಆಯಿತು, ಪಟೇಲ ಪಟೇಲಪ್ಪ ಅಂತ ಹೋಗ್ಬಿಟ್ಟು ಬರ್ತೀನಿ ತಡೀಲಿ. ಅಕ್ಕ ಹಸಿಯ ಮಿಲ್ ಗಂಟು ಹೋಗ್ಬಿಟ್ಟು ಬರುವೆ ಬಾ ಜ್ವರ ಅಂತಂದದೆ, ಹೋಗಿ ಮಿಲ್ ಬಿಡ್ಸ್ಕೊಟ್ಬಿಟ್ಟು ಬರ್ತೀನಿ ಸೀಟಾ.
ಸರಿ ಆಯ್ತು ಹೋಗಿ. ಪಾಪ ಅವ್ರು ಎಷ್ಟು ಸಹಾಯ ಮಾಡ್ತಾರೆ, ನಾವು ನೆನ್ಕೋಬೇಕಲ್ವ ಅದೆಲ್ಲನೂ.
ಮಾತ್ರ ದೇವ್ರು ಸಿಗಂಗೆ ಸಿಕ್ಕಿದ್ರು ಕಲೆ, ನಿಜಕ್ಕೂ ಒಂಥರ ಎಷ್ಟೋ ನೆಮ್ಮದಿ. ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹಂಗಾಗೋದು ಏನೋ.
ನಿಜಕ್ಕನ ಹೇಳಿ ನಿಮ್ಮ ಮಾತು, ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿ ಭಾಳ ಕಷ್ಟ ಆಗದ ಕಣ್ಮರಿಯ. ನಮ್ಮನ್ನ ಊರಿಂದ ಆಚೆ ಹಾಕೋದು ಮಾರನಾಗ ಹೆರಿಗೆ ಆಯ್ತು. ಸದ್ಯಕ್ಕೆ ನಾವು ಬಂದು ನಮ್ಮ ಕಷ್ಟ ಸುಖ ಅಲ್ಲಿ ಹೇಳ್ಕೊಂಡಿದ್ಕೆ ಮನ್ಸು ಕರಗಿದ್ಕೆ ಹೆಂಗೋ ಸದ್ಯಕ್ಕೆ ಇವತ್ತು ನಾವು ಹೆಂಗೋ ಇಲ್ಲಿ ಉಳ್ಕೊಂಡಂಗೆ ಆಯ್ತು. ಇಲ್ಲ ಅಂದ್ರೆ ನಮ್ಮ ಕಷ್ಟ ದೇವ್ರಿಗೆ ಪ್ರೀತಿ ಆಗೋದು. ಹೆಂಗೋ ಬಿಡು, ಹೆಂಗೋ ದೇವ್ರು ಒಳ್ಳೇದು ಮಾಡ್ತಲ್ಲ, ತಲೆ ಕೆಡ್ಸ್ಕೋಬೇಕು. ಚಿಂದಂತ ಮಗನ ಹುಟ್ಟದೆ ಇನ್ನು ತಲೆ ಕೆಡ್ಸ್ಕೊಳ್ಳೋದು ಬೇಡ ನಾವು. ನನ್ನ ಮನ್ಸಿಗೆ ಒಸಿ ಯತ್ನೆ ಆಗಿತ್ತಿರ ಕಂಜವ್ರು, ಏನು ಎಂತು ಏನಾದದು ಎಂತು ಅಯ್ಯಪ್ಪ ನನ್ನ ಪರಿಸ್ಥಿತಿ ಮುಂದಕ್ಕೆ ಹೆಂಗೆ ಅನ್ನೋದು ಭಾಳ ಯತ್ನೆ ಆಗೋಗಿತ್ತು ನನಗೆ. ಏನು ಮಾಡಬೇಕು ಅನ್ನೋದು ದಿಕ್ಕೇ ತೋರ್ತಂಗಾಗಿತ್ತು. ಸದ್ಯಕ್ಕೆ ಹೆಂಗ ಭಗವಂತನೇ ದಾರಿ ತೋರ್ದ ನಮಗೆ. ದಿಕ್ಕಿಲ್ದ ಊರಿಗೆ ಬಂದು ಯಾರಪ್ಪ ದಿಕ್ಕು ನೋಡಿದ್ರೆ ಊರೊಳಗಿಂದ ಊರಿಂದ ಆಚೆ ಇಡ್ಬೇಕು ಅಂತ ಅಂದ್ಬಿಟ್ರು, ತೀರ್ಪು ಕೊಟ್ಬಿಟ್ರು ಪಟೇಲಪ್ಪರು. ಏನ್ ಮಾಡ್ಬೇಕು ಮುಂದೆ, ಏನ್ ಜೀವನ ನಂದು ಅನ್ನೋದು ಒಸಿ ಯತ್ನೆ ಆಗಿರ್ಲಿಲ್ಲ ನನಗೆ. ಹೆಂಗೋ ಭಗವಂತನ ಕಾವಲಿಂದ ಹೆಂಗೋ ಎಲ್ಲ ಪರಿಹಾರ ಆಯ್ತು ಕಂಜವ್ರ.
ಹ್ಞೂ ಹ್ಞೂ ನಿನ್ನ ಮಾತು ನಿಜ ಕಲೆ ಮತ್ತೆ. ಹ್ಞೂ ಸುಮ್ಕಿರು, ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗ್ಬಿಟ್ಟು ಬರೋಗಿ. ಅಕ್ಕ ಬರ್ಬೋದಾ? ಅಕ್ಕ ಸರಿ ಯಾರು ಅಂತ ಗೊತ್ತಾಗ್ಲಿಲ್ಲ. ಅಯ್ಯೋ ನಿಮ್ಮ ಮನೆ ಓದ್ತೀರ ಕನಕ. ಇವರು ಒನ್ನಮ್ಮಂಗಂತೂ ಹಿಂಗೆ ಹೆರಿಗೆ ಆಗದೆ ಹೊಸ್ದಾಗಿ ಇಲ್ಲಿ ಬಂದವರೆಲ್ಲ ಪಟೇಲಪ್ಪನ ಮನೆಗೆ, ಅವ್ರಿಗೆ ಹೆರಿಗೆ ಆಗದೆ ಅಂದ್ಬಿಟ್ಟು ಒನ್ನಮ್ಮ ಹೇಳ್ತಾ ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ ಕನಕ. ಆಮೇಲೆ ಕಾಲ್ದುಳು ಕೈದುಳು ಅಂತ ಒಬ್ಬೊಬ್ರು ಮಕ್ಕಳನ್ನ ತೋರಕಿಲ್ಲಕ್ಕ, ಅದಕ್ಕೆ ಕೇಳ್ಕೊ ಬಂದೆ ಕನಕ. ಮತ್ತೆ ಕಾಲು ತೊಳ್ಕೊ ಬಂದೆ ಅಚ್ಚುಕಟ್ಟಾಗಿ ತೊಪೆ ತೊಂದ್ಬಿಟ್ಟು ಕಾಲು ತೊಳ್ಕೊ ಬಂದೆ ಕನಕ. ಅಯ್ಯೋ ಬಕ್ಕ, ಬೀದಿಲ್ ಬೆಳ್ದವು ಬೆಳ್ಕೊಂಡು ಕೋಣೆ ಕೂಡ ಕಣ್ ಕೊಳ್ಕೊಂಡು ಅಂತ ಗಾದೆ ಶಾಸ್ತ್ರ ಇಲ್ವಾ, ಅವೆಲ್ಲ ನಾವು ಕಟ್ಕೊಂಡು ಕುತ್ಕೊಳಕದಕ್ಕ. ಅಲ್ಲ ಕನಕ, ಮಕ್ಳು ಮರಿಯ ಬೀದಿ ಬಿಡ್ದನೆಯ ಒಬ್ರು ತೋರಿಸ್ತಾನೆಯ, ಹೆಂಗಕ್ಕ ಸಾಕಾಕೈತದೆ, ಹೆಂಗ್ ಸಾಕಾಕದ ಹೇಳು? ಒಬ್ರು ತೋರಿಸ್ನೇಬೇಕು, ಒಬ್ರು ಸಹಾಯ ಪಡಿನೇಬೇಕು ಕನಕ, ಇಲ್ಲಾಂದ್ರೆ ಆಯ್ತಿತ್ತ ನಮ್ ಕಷ್ಟ ಭಗವಂತನಿಗೆ ಪ್ರೀತಿಯಾಗಿತ್ತು ಅಕ್ಕ. ಒನ್ನಮ್ಮಂಗಂತ ಹೆರಿಗೆ ಆಯ್ತು ಅಂತ. ಹ್ಞೂ ಹಂಗಂತು ಪಾಪ ಅಮ್ಮ ಈ ಥರ ಕಿತರ ಅಂದ್ಬಿಟ್ಟು ಹಂಗಂತು ಕಣವ. ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗದ, ಅಕ್ಕಪಕ್ಕದವ್ರ ಮನೆಯವ್ರ ಅಂದ್ಮೇಲೆ ಅಕ್ಕ ತಂಗಿಯರಿಗಿಂತ ಹೆಚ್ಚು ಅಲ್ವಾ? ಅದಕ್ಕೆ ಮಾತಾಡ್ಸ್ಕೊಂಡು ಹೋಗಮ್ಮ ಅನ್ಕ ಬಂದೆ. ಅಕ್ಕ, ಏನಾರ ಬೇಕು ಬೇಡ ಏನಿದ್ರು ನಮ್ನ ಕೇಳಿ, ನೀವು ಸಂಕೋಚ ಪಟ್ಕೋಬೇಡಿ. ಬಾಂಟಿ ಮನೆ ಪಾಪ ಅಮ್ಮನು ಒಂದಮ್ಮನು ಒಳ್ಳೇದೇ ಹೊಟ್ಟೆ ಉರ್ಕತ್ತಿತ್ತು. ಪಾಪ ಇಬ್ರು ಗಂಡು ಬೆಡ್ತು ಬಂದ್ಬಿಟ್ಟವ್ರೆ ಕಣವ. ಅದೇನ್ ಕತೆ ಅದೇನೋ ಎಂತೋ ಅಂದ್ಬಿಟ್ಟು ಪಾಪ ಭಾಳ ಬೇಜಾರು ಮಾಡ್ಕತ್ತಿತ್ತು. ಅಮ್ಮನು ಭಾಳ ಒಳ್ಳೇದು ನಮ್ಗೆಲ್ಲವ. ಪಾಪ ನಮ್ಗೆ ಇನ್ನೂ ಮದುವೆನೇ ಆಗಿತ್ತಿಲ್ಲ ಕಣವ. ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲ ಸತ್ತೋಗ್ಬಿಟ್ರು. ಆಗ ಅಮ್ಮನೇ ನಮ್ಮ ಮಗಿಗೆ ನೀರು ಇದಿ, ನನಗೆ ನೀರು ಊದಿ ಇಷ್ಟೆಲ್ಲ ಮಾಡ್ತು ಕನಕವ. ಕನಕ, ನೀನು ಏನು ಸಂಕೋಚ ಪಟ್ಕೋಬೇಡ. ಏನಾದ್ರು ಬೇಕು ಏನಾದ್ರು ಬೇಕಾದ್ರೆ ಕೇಳು, ಸರಿಯಾ? ಅಯ್ಯೋ ಅಕ್ಕ, ಹೆಂಗೋ ಕಷ್ಟ ಸುಖನ ನಿನ್ಗೆ ಅರ್ಥ ಆಗಿರೋದಕ್ಕೆ, ನೀನು ಕಷ್ಟದಲ್ಲಿ ನೊಂದಿ ಬೆಂದಿರೋದಕ್ಕೆ ಒಬ್ರು ಕಷ್ಟ ಏನು ಅಂತ ಅರ್ಥ ಮಾಡ್ಕತಿ. ಯಾಕ ಒಬ್ಬೊಬ್ರು ಹಂಗ ಅನ್ನಕ್ಕಿಲ್ಲ ಕನಕ. ಇನ್ನ ನೋಡಿ ಆಡ್ಕೊಳ್ಳೋದು ಈ ಆಡ್ಸೋದು ಹಿಂಗೆಲ್ಲ ಮಾಡ್ತಾರೆ ಕನಕ. ಅಂತೇರ್ ಮುಂದದಲ್ಲಿ ಪಾಪ ನೀನು ದೇವ್ರಂಗ್ ಮಾತಾಡ್ತಾ ಇದೀಯ. ಪಾಪ ಅಣ್ಣಮ್ಮನು ಅಷ್ಟೇ, ನನಗೆ ಎರಡು ಗಂಟು ಇಲ್ಲೇ ಇತ್ತು, ಮಗಿ ನೀರುದಿ ನನಗೆ ನೀರುದಿ ಭಾಳ ಸಹಾಯ ಮಾಡ್ತು. ಯಾರಕ್ಕ ಮಾಡೋರು ಈ ಕಾಲದಲ್ಲಿ? ಭಾಳ ಒಳ್ಳೆ ಜನಗಳು ಕಣ್ರಕ್ಕ ನೀವೆಲ್ಲವ. ಅಕ್ಕ, ಇವತ್ತಿನ ಕಾಲದಲ್ಲಿ ನಮ್ಗೇನು ಅವ್ರು ಏನಾರು ಮಾಡ್ಕೊಳ್ಳಿ, ನಮ್ಮ ಪಾಡ್ ನಮ್ಗೆ ಅವ್ರ ಪಾಡ್ ಅವ್ರಿಗೆ ಏನಾರ ಜಾಸ್ತಿ ಅಕ್ಕ. ಅಂತವ್ರ ಮಧ್ಯದಲ್ಲಿ ನಮ್ಮ ಕಷ್ಟ ಸುಖ ಕೇಳ್ತಿರಲ್ಲ, ನಿಜಕ್ಕೂ ಯಾಕ ಭಾಳ ಖುಷಿ ಆಯ್ತದೆ ಕನಕ. ಹ್ಮ್ ನಿಜಕ್ಕೂ ನಮ್ಮ ಅಕ್ಕ ನೋಡ್ದಂಗೆ ನಂಗೆ ಸಂತೋಷ ಆಯ್ತು ಕನಕ. ನನಗೆ ಅಕ್ಕ ತಂಗಿಯರಿಲ್ಲ, ನಮ್ಮ ಅಣ್ಣ ಒಬ್ಬ ಅವನೇ. ನೀನ್ ನೋಡಿ ನಮ್ಮ ಅಕ್ಕ ನೋಡ್ದಂಗೆ ಆಯ್ತು ಕನಕ. ಅಯ್ಯೋ ಬಕ್ಕ ಬಾ, ನಾನು ಒಬ್ಬ ಮಗಳೇ ಕಣವ. ನಮ್ಮ ಅವನು ನಮ್ಮ ಅಪ್ಪನುವೇ ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿದ್ರು. ನಾನು ಒಬ್ಳೇ. ಇನ್ನು ನಮ್ಮ ಅವ್ವನಿಗೆ ಮಕ್ಕಳೇ ಆಗ್ಲಿಲ್ವಂತೆ. ಒಂದೇ ಒಂದು ದೂರ ಬಾಳೆ ವಯಸ್ಸಾಗಿ ಹೋಗಿತ್ತು ನಮ್ಮ ಅವ್ವನು ನಮ್ಮ ಅಪ್ಪನಿಗೂ. ದೂರ ಸಂತಾನ ಏನು ಮದುವೆ ದರ್ಶನ ಆಗ್ಲಿಲ್ಲ. ಹತ್ತು ಹದಿನೈದು ವರ್ಷ ಆದ್ಮೇಲಂತೆ ಮಕ್ಕಳಾಗಿದ್ದು. ವಯಸ್ಸಾಗಿತ್ತು ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ, ತೀರೋದ್ರು. ಅಂತದ್ರಲ್ಲಿ ಯಾರಕ್ಕ ಇರೋಗ ಚೆನ್ನಾಗಿರ್ಬೇಕು ಕನಕ. ಅಯ್ಯೋ ಏನ್ ಮಾಡಿ ಹೆಂಗು ಅಕ್ಕ, ಇಷ್ಟೇ ಹೇಳ್ತೀರಲ್ಲ ಅಷ್ಟೇ ಸಂತೋಷ ಕನಕ. ಅಕ್ಕ, ಅಡುಗೆ ಮಾಡ್ಕೊಂಡ್ ತರ್ತೀನಿ. ಪಾಪ ಅಣ್ಣನಿಗೆ ಹೇಳ್ಬಿಡಿ, ಹೊರಗೆಲ್ಲ ಕಳ್ಸು ಅಂತ. ಗಂಡಸು ಏನ್ ಮಾಡೋದು, ನಾನು ತಂದು ಕೊಡ್ತೀನಿ ಕನಕ. ಅಕ್ಕ ಮಾಡ್ತಾರಕ್ಕ ಸುಮ್ಕಿರಿ ನಮ್ಮ ಮನೆಯವರು. ಅಡುಗೆ ಗಿಡ್ಗೆ ಏನಾದ್ರು ಮಾಡಕ್ ಕಲ್ತವ್ರೆ ಅಕ್ಕ. ಏನು ಅಕ್ಕ, ಎಡವಟ್ಟಾದಾಗ ಒಂದ್ ದಿವಸ ಒಂದ್ ಎರಡು ದಿವಸ ಒಂಚೂರು ಆರೋಗ್ಯ ಇರೋ ಮಧ್ಯದಲ್ಲಿ ಇಸ್ಕೋಬೋದು ಅಕ್ಕ. ಪಾಪ ಸದಾ ಕಾಲವೇ ನಿಮ್ಮ ಹತ್ರ ಇಸ್ಕೊಳ್ಳೋದಕ್ಕಾಗದಕ್ಕ ನಿಮ್ಗೂ ಪಾಪ ಬೇಡ ಕನಕ. ಯಾಕೆ ತೊಂದ್ರೆ ಏನಿಲ್ಲ ಅಕ್ಕ, ನಮ್ಮ ಮನೆಯವ್ರು ಮಾಡ್ತಾರಕ್ಕ ಸುಮ್ಕಿರಕ್ಕ. ಅದಕ್ಕಕ್ಕ ಯಾಕೆ ತೊಂದ್ರೆ ಅಂದಿ ಮತ್ತೆ ಈಗ ತಾನೇ ಅಂದಿ ಅಕ್ಕ ನಮ್ಮ ಅಕ್ಕನಂಗೆ ಅಂತ. ಸರಿ ಬಿಡಕ್ಕ. ಆಯ್ತು ಬಿಡಕ್ಕ, ಏನಾದ್ರು ಸಹಾಯ ಬೇಕಾದ್ರೆ ಕೇಳ್ತೀವಿ ಕನಕ. ಇಷ್ಟು ಪ್ರೀತಿಯಿಂದ ಹೇಳ್ತಾ ಇದ್ರಿ, ಬೇಡ ಅನ್ನಕದ. ಆಯ್ತು, ಏನಾದ್ರು ಬೇಕಾದಾಗ ನಾಚಿಕೆ ಸಂಕೋಚ ಇಲ್ದರೆ ಕೇಳ್ತೀವಿ, ಸರಿ ಅಕ್ಕ? ನೋಡ್ ಮಗ, ಏನಾದ್ರು ಸಹಾಯ ಬೇಕು ಅಂದ್ರೆ ಸಂಕೋಚ ಪಟ್ಕೋಬೇಡ, ಆಯ್ತಾ? ಕೇಳು ನೀನು. ಸರಿ ಕನಕ, ಆಯ್ತು ಕೇಳ್ತೀನಿ. ಓ ಹಂಗ್ತಾನೆ ಕಂತಾಯಿ, ಇದು ಅದೇನೋ ಮಾಡ್ಕೊಂಡೆ ಬಿಟ್ಟೆ. ಇದು ಊಟ ಏನ್ ಕೊಟ್ರು? ಅಯ್ಯೋ ಅಕ್ಕ, ಮತ್ತೆ ಪಟೇಲಪ್ಪ ಪಟೇಲಮ್ಮರು ಮತ್ತೆ ಇವ್ರು ಹಂಗಂದ್ರಂತೆ ಹೆರಿಗೆ ಆಗದ ನನ್ನ ಹೆಡ್ತಿಗೆ ಅಂದ್ಬಿಟ್ಟು ಬಿಸಿ ಅನ್ನ ಮಾಡಿ ಮೆಣಸು ಬೆಳ್ಳುಳ್ಳಿ ಗೆಜ್ಜಿ ಬೆಣ್ಣೆನು ಕೊಟ್ಟು ಕಳ್ಸಿದ್ರು ಕನಕ. ಇಕ್ಕಪ್ಪ ಮದ್ದಿಕ್ಕೇದಿ ಊಟವ ಇಕ್ಕೋಚ್ಕಟ್ಟಾಗಿ ಅಂದ್ಬಿಟ್ಟು ಪಾಪ ಕೊಟ್ಟು ಕಳ್ಸಿತ್ತು. ಬಿಸಿ ಬಿಸಿ ಅನ್ನ ಏನ್ ಸುಡ್ತಾ ಕುಂತಿತ್ತು ಅಕ್ಕ. ಈಗ ತನ್ನ ಮನೇಲಿ ಇಕ್ಕೊಟ್ರು ಉಂಡ್ಬಿಟ್ಟು ಮನೆ ಕಂಡೆ. ಅವರು ಅದೇನೋ ಪಟೇಲಪ್ಪನ ಮನೆ ಅಕ್ಕ ಬರಕ್ಕೆ ಹೇಳ್ತು, ಹೋಯ್ತೀನಿ ಅಂದ್ಬಿಟ್ಟು ಹೋಯ್ತು ಕಣಕ್ಕ. ಊಟ ಮಾಡ್ದೆ ಈಗ ತಾನೇ. ಅಯ್ಯೋ ಪಾಪ ಅಕ್ಕ ಒಳ್ಳೆಯವಳು ಕಣವ. ನಮಗೂ ಎಷ್ಟೋ ಸತಿ ಒಸಿ ಸಹಾಯ ಮಾಡಿಲ್ಲ. ಪುಣ್ಯಾತ್ಕಿತಿ ಭಾಳ ಒಳ್ಳೆಯವಳು. ಹೆಂಗೋ ದೇವರು ಒಳ್ಳೇದು ಮಾಡ್ಲಿ ಅವ್ರಿಗೆ. ಚೆನ್ನಾಗದೆ ಒಳ್ಳೆಯವ್ರು ಕಣವ, ಏನಿಲ್ಲ. ನಮಗೂ ಎಷ್ಟೋ ಸತಿ ಅಕ್ಕಿ ಹಸಿಟ್ಟು ಎಲ್ಲಾನು ಕೊಟ್ಟದೆ ಕಣವ. ಅವ ಅಕ್ಕ ಮಾತ್ರ ಸುಮ್ಮನೆ ಹೇಳೋದಲ್ಲ, ಕೊಡ್ತದೆ, ಸಹಾಯ ಮಾಡ್ತದೆ. ಒಳ್ಳೇದು ಕತೆ. ಒಳ್ಳೆ ಜಕ್ಕೆ ಬಂದು ಸೇರ್ಕೊಂಡಿದ್ದೀರಿ ಸುಮ್ಕಿರವ, ಏನು ಯೋಚನೆ ಮಾಡಕ್ ಹೋಗ್ಬೇಡ. ಒಳ್ಳೆ ತಕ್ಕೆ ಬಂದು ಸೇರ್ಕೊಂಡಿದ್ದೀಕರ. ಏನು ಅಕ್ಕ, ಆ ಭಗವಂತ ದಾರಿ ತೋರನೆ ಇಲ್ಲಿ ಬಂದು ಸೇರ್ಕೊಂಡಿವಿ ಅಕ್ಕ.
ಮದುವೆಗೆ ಎಷ್ಟು ದಿವಸ ಆಯ್ತವ? ಅಯ್ಯೋ ಅಕ್ಕ, ನಾವು ಆಲೆ ಮೂರ್ನಾಲ್ಕು ತಿಂಗಳು ಆಗೋಗಿತ್ತು. ನಮ್ದೊಂದು ದೊಡ್ಡ ರಾಮಾಯಣ, ಇನ್ನೊಂದ್ ದಿವಸ ಯಾವಾಗಾರ ಹೇಳ್ಕೊಡ್ತೀನಿ ಬಿಡಕ್ಕ. ಆಯ್ತು ಆಯ್ತು, ಮನಿಕೋ ಸುಧಾರಿಸ್ಕೊ ಬಾ, ಮಾತಾಡ್ಬಿಡಪ್ಪ ನೀನು. ಆ, ಮಗ ಮನ್ಗವನಲ್ಲ ಕನಕ, ಹೊಟ್ಟೆ ಉರ್ಸಕ್ಕಿಲ್ಲ ಮನೆ ಕತ್ತದೆ. ಹೆಂಗೋ ಬಿಡು ಪಾಪ, ಆ, ಹೆಂಗೋ ಎತ್ಕೊಳ್ಳೋದಿಲ್ಲ ಅಂತ ಗೊತ್ತಾಗ್ಬಿಟ್ಟದೆ ಅದಕ್ಕೂ. ಹೆಂಗೋ ಚೆನ್ನಾಗಿ ನೋಡ್ಕೊತದಲ್ಲ ನಿನ್ ಗಂಡ. ಅದ್ರಲ್ಲಿ ಏನಿಲ್ಲ ಕಣಕ, ನೋಡ್ಕೊಳ್ಳೋದ್ರಲ್ಲಿ ಮಾತ್ರ ಚೆನ್ನಾಗಿ ನೋಡ್ಕೊತಾರೆ ಕಣಕ, ಏನಿಲ್ಲ. ಸರಿ ಕಣ್ ಮಗ ಸುಶೀಲ, ಆ, ಬತ್ತೀನಿ. ಕುತ್ಕಕ ಕುತ್ಕೋ ಹೋಗುವಂತೆ. ಇಲ್ಲಕ್ಕ ಸುಮ್ಕಿರವ, ಬತ್ತೀನಿ ಸುಮ್ನಿರು. ಅಯ್ಯೋ, ನಮ್ಮ ಹೆಣ್ಣು ಸ್ಕೂಲಿಂದ ಬರ್ತದೆ, ಅಕ್ಕಿ ಏನಾರು ಮಾಡ್ಕೊಡ್ಬೇಕಲ್ಲ. ನಮ್ಮ ಹೆಣ್ಣು ಏನಾರು ಸ್ಕೂಲಿಂದ ಬರ್ತಾಳಲ್ಲ, ಆಗ ನಾವ್ ಯಾರು ಕಾಡ್ನಿಲ್ಲ ಅಂದ್ರೆ ಹುಡ್ಕ ತಡ್ಕೊಬಿಡ್ತದೆ ಕಣವ. ಹೊಸಿ ಹುಡ್ಕಾಡಕ್ಕಿಲ್ಲ. ಹಂಗು ನೆನೆ ದಿವಸ ಸ್ಕೂಲ್ ರಜೆ ಹಾಕಬಿಟ್ಟಿದ್ಲು. ಅದ್ರ ಕಳ್ಸಿವ್ ನೀ ಹತ್ಕ ಹೋಗದೆ. ನಿನ್ ಬರೋದ್ಕೆ ಏನಾರು ಮಾಡ್ಕೊಟ್ರೆ ನಗ್ ನಗಿತ ತಿನ್ಕೊಂಡು ಆಡ್ತಾಳೆ, ಇಲ್ಲಾಂದ್ರೆ ಮಕನು ಊದಿಸ್ಕೊಂಡು ಕುತ್ಕೊತದೆ ಕಣವ. ಏನ್ ಮಾಡಿಯೇ? ಅಯ್ಯೋ, ನಮ್ಮಂತೆ ನಮ್ಮಂಗೆ ಮೂಡತ್ಕ್ರು ಆಗದ್ ಬೇಡ, ನಾಲ್ಕು ಸರ ಕಲೀಲಿ ಅಂತಲ್ವ ಕಳ್ಸೋದು. ಆ, ಏನ್ ಮಾಡೋದು, ಆಡ ಹೋಯ್ಕ್ಲಲ್ವಾ. ಅಯ್ಯೋ, ಓದ್ಲಿ ಸುಮ್ಕಿರಕ, ಇನ್ ನಮ್ಮಂಗ್ ಮೂಡತ್ ಮುರಾದ್ರೆ ಕಷ್ಟ ಕತೆ, ಮಕ್ಳು ಓದ್ಬೇಕು ಕಣ. ಸರಿ ಕಣವ, ಆಯ್ತು, ಆ, ಬತ್ತೀನಿ ಸುಮ್ಕಿರ್ ಕಡೆ ಮೇಲೆ. ಹ್ಞೂ ಆಯ್ತು ಅಕ್ಕ, ಹೋಗು ಪಾಪ, ಏನಾರು ಮಾಡ್ಕೊಡೋಗು ಮಗಿಗೆ. ಆ, ಊಟ ಮಾಡ್ಲಿ ಪಾಪ. ಸರಿ ಕಣ್ಮಗ, ಆಯ್ತು, ಬತ್ತೀನಿ. ಸರಿ ಅಕ್ಕ, ಆಯ್ತು.